ಹಲೋ ಸ್ನೇಹಿತರೆ, welcome to TOPEXAMS. ನಾನು ನಿಮ್ಮ ಎಜುಕೇಟರ್ ಸಂಜೀವ್. ಸೊ ಸ್ನೇಹಿತರೆ, ಇವತ್ತು ನಾವು ಕಂಪ್ಲೀಟ್ ಆಗಿ ಪ್ರಾಕ್ಟೀಸ್ ಸೆಟ್ಸ್ಗಳಿಗೆ ರಿಲೇಟೆಡ್ ಆಗಿರ್ತಕ್ಕಂಥ ಇನ್ಫಾರ್ಮೇಷನ್ನ ನೋಡ್ತಾ ಹೋಗೋಣ. ಸೊ ಪ್ರಾಕ್ಟೀಸ್ ಸೆಟ್ ಹೇಗಿರುತ್ತೆ, ಯಾವ ರೀತಿಯಾಗಿ ನಾವು ಯೂಸ್ ಮಾಡಬೇಕು, ನಾವು ಫೈನಲಿ ಈ ಒಂದು ಟೆನ್ ಡೇಸಲ್ಲಿ ನಾವು ಪ್ರಾಕ್ಟೀಸ್ ಮಾಡೋದಾದರೆ ಪ್ರಾಕ್ಟೀಸ್ ಸೆಟ್ಸ್ಗಳು ನಮಗೆ ಹೇಗೆ ಯೂಸ್ ಆಗ್ತವೆ, ಸೊ ಅದರ ಒಂದು ಬೇಸಿಸ್ ಮೇಲೆ ನಿಮಗೆ ಈ ಒಂದು ವಿಡಿಯೋ ಕಾನ್ಸೆಪ್ಟ್ ನೀಡ್ತಾ ಇದ್ದೀವಿ. ಸೊ ಇದು ಕಂಪ್ಲೀಟ್ ಆಗಿ ನಿಮಗೆ ಎಕ್ಸಾಮಿಗೆ ಫೈನಲಿ ಪ್ರಿಪೇರ್ ಆಗ್ತಕ್ಕಂಥ ಎಲ್ಲ ಸ್ಟೂಡೆಂಟ್ಸಿಗೂ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು, ಅಂದರೆ ಯಾರು ಪ್ರಾಪರ್ ಆಗಿ ಈಗ ಆಲ್ರೆಡಿ ಟೆಕ್ಸ್ಟ್ ಬುಕ್ಗಳನ್ನು ಕರೆಕ್ಟಾಗಿ ಓದಿರ್ತೀರಾ, ಫೈನಲಿ ನಾನು ಎಕ್ಸಾಮ್ ಪ್ರಿಪ್ರೇಷನ್ ಮುಗಿಸಿದ್ದೀನಿ, ಈಗ ನಾನೇನಾದ್ರೂ ಕೂಡ ಟೆಸ್ಟನ್ನು ಮಾಡ್ಕೋಬೇಕು ಸೆಲ್ಫ್ ಅಂತ ಹೇಳಿದ್ರೆ ಹೇಗೆ ನಾನು ನನ್ನ ಸೆಲ್ಫ್ ಪ್ರಾಕ್ಟೀಸ್ ಮಾಡಿಬಿಟ್ಟು ನನ್ನ ಒಂದು ಇಂಪ್ರೂವ್ಮೆಂಟ್ಸನ್ನು ಮಾಡ್ಕೋಬಹುದು, ಹಾಗೆಯೇ ನನ್ನ ನಾಲೆಡ್ಜ್ ಏನಿದೆ, ಆಮೇಲೆ ಎಕ್ಸಾಮಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ನಾನು ಯಾವ ಒಂದು ಮಟ್ಟದಲ್ಲಿ ಉತ್ತರಿಸ್ಬಿಟ್ಟು ಎಷ್ಟು ಸ್ಕೋರನ್ನು ಪಡಿಬಹುದು ನನ್ನ ಒಂದು ನಾಲೆಡ್ಜ್ಗೆ ಅಂತ ಹೇಳ್ಬಿಟ್ಟು ಈ ಎಲ್ಲ ಒಂದು ಥಿಂಗ್ಸ್ಗಳನ್ನು ಇದರಲ್ಲಿ ನೀವು ಫಿಲಪ್ ಮಾಡ್ಬೋದು. ಬೇಸಿಕಲಿ ನಾವು ಹೇಳೋದಾದರೆ ನಿಮ್ಮ ಒಂದು ಪ್ರಾಕ್ಟೀಸ್ ಹೇಗಿರಬೇಕು ಅಂತ ಹೇಳಿದ್ರೆ, ನೀವು ಮೊದಲು ಏನು ಮಾಡಬೇಕು ಅಂತ ಹೇಳಿದ್ರೆ ಟೆಕ್ಸ್ಟ್ ಬುಕ್ಗಳನ್ನು ಲರ್ನ್ ಮಾಡಬೇಕು. ಅಂದರೆ ಟೆಕ್ಸ್ಟ್ ಬುಕ್ಕನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿರಬೇಕು. ನೆಕ್ಸ್ಟ್ ನೀವು ಇದಾದ್ಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ ಈ ಪ್ರಾಕ್ಟೀಸ್ ಸೆಟ್ಸ್ಗಳೇನಿದಾವಲ್ಲ, ಈ ಪ್ರಾಕ್ಟೀಸ್ ಸೆಟ್ಸ್ಗಳನ್ನು ಪ್ರಾಕ್ಟೀಸ್ ಮಾಡಬೇಕು. ಮೂರನೇದಾಗಿ ಮಾಡೆಲ್ ಕ್ವಶನ್ ಪೇಪರ್ಸ್ಗಳು ಏನಿದಾವೆ, ಈ ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನು ಸಾಲ್ವ್ ಮಾಡಿ ಫೈನಲಿ ಮೇನ್ ಎಕ್ಸಾಮ್ ಏನಿರುತ್ತೆ, ಸೊ ಈ ಮೇನ್ ಎಕ್ಸಾಮಿಗೆ ಅಟೆಂಡ್ ಆಗಬೇಕು. ಯಾಕೆ ಹೀಗೆ ಅಂದರೆ, ನೀವು ಟೆಕ್ಸ್ಟ್ ಬುಕ್ಕನ್ನು ರೀಡ್ ಮಾಡಿರ್ತೀರಾ, ಈ ಟೆಕ್ಸ್ಟ್ ಬುಕ್ಕನ್ನು ರೀಡ್ ಮಾಡಿದ ನಂತರ ನೀವೇನು ಮಾಡಬೇಕಾಗತ್ತೆ ಅಂತ ಹೇಳಿದ್ರೆ ನಿಮ್ಮನ್ನು ನೀವು ಜಡ್ಜ್ ಮಾಡಬೇಕಾಗತ್ತೆ. ಅಂದರೆ ಯಾವ ಒಂದು ಝೋನಲ್ಲಿ ನಾನು ವೀಕ್ ಆಗಿದ್ದೀನಿ, ಯಾವ ಒಂದು ಝೋನ್ ನನಗೆ ಕನ್ಫರ್ಮ್ ಆಗಿ ಪರ್ಫೆಕ್ಟ್ ಆಗಿದೆ, ಜೊತೆಗೆ ನಾನು ವೀಕ್ ಆಗಿರ್ತಕ್ಕಂಥ ಝೋನ್ಗಳನ್ನು ಹೇಗೆ ಪ್ರಿಪೇರ್ ಮಾಡ್ಕೋಬೇಕು ನನ್ನ ಸೆಲ್ಫಲ್ಲಿ. ಸೊ ಇವನ್ನೆಲ್ಲ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ ಪ್ರಾಕ್ಟೀಸ್ ಸೆಟ್ಸಲ್ಲಿ ಮಾಡ್ಕೋಬೋದು. If in case ನಿಮಗೆ ಈ ಒಂದು ಸೆಟ್ಸಲ್ಲಿ ಇರ್ತಕ್ಕಂಥ ಅಂದರೆ ಎಲ್ಲ ಒಂದು ಆ್ಯಂಗಲ್ಸ್ಗಳನ್ನು ಕೂಡ ನಿಮಗೆ ಇಲ್ಲಿ ಪ್ರಾಕ್ಟೀಸ್ ಸೆಟ್ಸಲ್ಲಿ ಕ್ವಶನ್ಗಳು ಇರೋದ್ರಿಂದ ಆ ಒಂದು ಟಾಪಿಕನ್ನು ಕಂಪ್ಲೀಟಾಗಿ ನೀವು ಕವರ್ ಮಾಡೋದಕ್ಕೆ ನಿಮಗೆ ಪ್ರಾಕ್ಟೀಸ್ ಸೆಟ್ಗಳು ಹೆಲ್ಪ್ ಆಗುತ್ತೆ. ಸೊ ಅದರಿಂದ ನೀವು ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾನೆ ಕಲಿತಾನೆ ಹೋಗೋದಕ್ಕೆ ನಿಮಗೆ ಅನುಕೂಲ ಆಗೋದ್ರಿಂದ ನೀವು ಎಕ್ಸಾಮಿಗೆ ಇನ್ನೊಂದು ಹದಿನೈದು ದಿವಸ ಇದೆ ಅಂತ ಹೇಳಿದಾಗ ನೀವು ಒಂದು ಟೆನ್ ಡೇಸ್ ಇವುಗಳನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ, ಅದರ ಜೊತೆಗೇನೆ ನೀವು ಬೇಕಾದರೆ ಏನು ಮಾಡ್ಬೋದು ಅಂತ ಹೇಳಿದ್ರೆ ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನು ಸಾಲ್ವ್ ಮಾಡ್ತಾ ಹೋಗ್ಬೋದು. ಸೊ ಪ್ರಾಕ್ಟೀಸ್ ಸೆಟ್ಸ್ಗಳು ವಿತ್ ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನು ನೀವು ಸಾಲ್ವ್ ಮಾಡೋದ್ರಿಂದ ನಿಮ್ಮ ಎಕ್ಸಾಕ್ಟ್ ಆಗಿರ್ತಕ್ಕಂಥ ನಾಲೆಡ್ಜನ್ನು ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಜೊತೆಗೆ ಇನ್ನೂ ಹೆಚ್ಚಿನದಾಗಿ ನೀವೇನಾದ್ರೂ ಕೂಡ ಪ್ರಾಕ್ಟೀಸ್ ಮಾಡಬೇಕಿತ್ತು ಅಂತ ಹೇಳಿದ್ರೆ ಅದನ್ನು ಕೂಡ ನಿಮ್ಗೆ ಇಲ್ಲಿ ಮಾಡೋದಕ್ಕೆ ಅವಕಾಶ ಇರುತ್ತೆ. ಸೊ ಫೈನಲಿ ಇವೆರಡೂ ಕೂಡ ಕರೆಕ್ಟಾಗಿ ಮುಗಿಸಿದ್ರಿ ಅಂತ ಹೇಳಿದ್ರೆ ನಿಮಗೆ ಇಲ್ಲಿ ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನು ನೀವು ಒಬ್ಬರಿಂದನೇ ಪಡ್ಕೊಂಡು ವರ್ಕ್ ಮಾಡಿ ಅಂತಲ್ಲ, ಬೇರೆ ಬೇರೆ ಇನ್ಸ್ಟಿಟ್ಯೂಟ್ಗಳಿಂದ ಪ್ರೊವೈಡ್ ಮಾಡ್ತಕ್ಕಂಥ ಎಲ್ಲ ರೀತಿಯ ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನು ಟ್ರೈ ಮಾಡಿ ಅವುಗಳನ್ನು ಪಿಕ್ ಮಾಡ್ಕೊಳ್ಳಿ ಅಥವಾ ತರಿಸ್ಕೊಳ್ಳಿ ಅಥವಾ ಆ ಒಂದು ಎಕ್ಸಾಮ್ಸ್ಗಳನ್ನು ಅಟೆಂಡ್ ಮಾಡಿ. ಇದರಿಂದ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಬೇರೆ ಬೇರೆ ವೆರೈಟಿ ಆಫ್ ಕ್ವಶನ್ಸ್ಗಳನ್ನು ಅಟೆಂಡ್ ಮಾಡೋದಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಅದರ ಜೊತೆಗೆ ನೀವು ಪ್ರಾಕ್ಟೀಸ್ ಸೆಟ್ಸ್ಗಳನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮಗೆ ಇಲ್ಲಿ ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನು ಸಾಲ್ವ್ ಮಾಡೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. If in case model question ಪೇಪರಲ್ಲಿ ಇರ್ತಕ್ಕಂಥ ಕ್ವಶನ್ಸ್ಗಳನ್ನು ನಿಮಗೆ ಸಾಲ್ವ್ ಮಾಡೋದಕ್ಕೆ ಆಗಿರಲಿಲ್ಲ ಅಂತ ಹೇಳಿದ್ರೆ ಎಗೇನ್ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಪ್ರಾಕ್ಟೀಸಲ್ಲಿ ಏನಾದರೂ ವೀಕ್ ಇತ್ತು ಅಂತ ಹೇಳಿದ್ರೆ ಎಗೇನ್ ಟೆಕ್ಸ್ಟ್ ಬುಕ್ಕನ್ನು ನೋಡಿಬಿಟ್ಟು ಆ ಒಂದು ಪೋರ್ಷನ್ಸ್ಗಳನ್ನು ಕವರ್ ಮಾಡಿಕೊಂಡು ಎಗೇನ್ ನೀವೇನು ಮಾಡಬೇಕು, ಪ್ರಾಕ್ಟೀಸ್ ಸೆಟ್ಸ್ ಮತ್ತು ಎಮ್ ಸಿ ಕ್ಯೂಸ್ಗಳನ್ನು ರಿವೈಡ್ ಮಾಡ್ತಾ ಹೋದ್ರಿ ಅಂತ ಹೇಳಿದ್ರೆ ನಿಮ್ಮ ಒಂದು ಪ್ರಾಕ್ಟೀಸ್ ಏನಾಗಿರುತ್ತೆ ಅಂದರೆ ತುಂಬ ಅಚ್ಚುಕಟ್ಟಾಗಿ ಇರುತ್ತೆ. ಹಾಗೆ ನೀವು ಮೇನ್ ಎಕ್ಸಾಮಲ್ಲೂ ಕೂಡ ಒಂದು ಒಳ್ಳೆ ಸ್ಕೋರನ್ನು ತಕ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೀವಿಲ್ಲಿ ಮಾಡೆಲ್ ಕ್ವಶನ್ ಪೇಪರ್ಸ್ಗಳಲ್ಲಿ ನೈಂಟಿ ಪ್ಲಸ್ ತೆಗಿತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಒಂದು ಪ್ರಾಕ್ಟೀಸ್ ಚೆನ್ನಾಗಿ ನಡೀತಾ ಇದೆ. ಜೊತೆಗೆ ಆ ಒಂದು ಪೇಪರ್ ಕ್ವಾಲಿಟಿ ಮೇಲ್ಗಡೆನೂ ಕೂಡ ನಿಮ್ಮ ಒಂದು ಈ ಒಂದು ಸ್ಕೋರ್ ವೇರಿಯೇಟ್ ಆಗ್ತಾ ಹೋಗುತ್ತೆ. ಆದರೆ ಸ್ಕೋರ್ಗಳು ಕಡಿಮೆ ಆದವು ಅಂತ ಹೇಳ್ಬಿಟ್ಟು ಪ್ಯಾನಿಕ್ ಆಗಬಾರ್ದು. ಸೊ ಇಲ್ಲಿ ನೀವು ಸ್ಕೋರ್ ಕಡಿಮೆ ಆಗಿದೆ ಅಂದರೆ ಯಾವ ಒಂದು ಜಾಗದಲ್ಲಿ ಕಡಿಮೆ ಆಗಿರುತ್ತೋ ಆ ಒಂದು ಜಾಗನ ಇಂಪ್ರೂವ್ ಮಾಡ್ಕೊಳ್ಳೋದ್ರ ಕಡೆಗೆ ಗಮನ ಕೊಡಿ. ಓಕೆ, ಸೊ ಇದಿಷ್ಟು ನಿಮಗೆ ಪ್ರಾಕ್ಟೀಸ್ಗಳನ್ನು ಹೇಗೆ ನೀವು ಯೂಸ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ನಿಮಗೆ ಒಂದಿಷ್ಟು ಮಾಡೆಲ್ ಪ್ರಾಕ್ಟೀಸ್ ಸೆಟ್ಸ್ಗಳನ್ನು ತೋರಿಸ್ತೀನಿ. ಜೊತೆಗೆ ಈ ಮಾಡೆಲ್ ಪ್ರಾಕ್ಟೀಸ್ ಸೆಟ್ಸ್ಗಳೇನಿದಾವೆ ಇವು ಕಂಪ್ಲೀಟ್ ಆಗಿ ಪೇಡ್ ಆಗಿರ್ತಕ್ಕಂಥದ್ದು. ರೀಸನ್ ಇಷ್ಟೇನೆ, ಇವುಗಳನ್ನು ನಾವು ರೆಡಿ ಮಾಡೋದಕ್ಕೆ ಸಮ್ ಆಫ್ ಬೇಸಿಕ್ ಅಮೌಂಟನ್ನು ನಾವು ಪೇ ಮಾಡಿಬಿಟ್ಟು ರೆಡಿ ಮಾಡಿಸ್ಬೇಕಾಗಿತ್ತು. ಸೊ ಆ ಒಂದು ಪೇ ಮಾಡಿರ್ತಕ್ಕಂಥ ಅಮೌಂಟ್ಸನ್ನು ನಾವು ಲಿಟಲ್ ಬಿಟ್ ಆಗಿ ನಿಮ್ಮಿಂದಾನೇ ಪಿಕ್ ಮಾಡಿಬಿಟ್ಟು ನಾವು ಅಗೇನ್ ಆ ಒಂದು ಸೋರ್ಸ್ಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರೋದ್ರಿಂದ ನೀವು ಈ ಒಂದು ಪ್ರಾಕ್ಟೀಸ್ ಈ ಒಂದು ಸೆಟ್ಸ್ಗಳನ್ನು ಲಿಟಲ್ ಬಿಟ್ ಸ್ಮಾಲ್ ಅಮೌಂಟನ್ನು ಪೇ ಮಾಡಿಕೊಂಡು ತಗೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಬೋದು. ಇಲ್ಲಿ ನಿಮಗೆ ಕ್ವಶನ್ ಬ್ಯಾಂಕ್ ಹೇಗೆ ಅಥವಾ ಈ ಒಂದು ಪ್ರಾಕ್ಟೀಸ್ ಸೆಟ್ಸ್ ಹೇಗಿದೆ ಅಂತ ಹೇಳಿದ್ರೆ, ಇದರಲ್ಲಿ ಓಲ್ಡ್ ಕ್ವಶನ್ ಪೇಪರ್ಸ್ಗಳು ಏನಿದಾವೆ, ಸೊ ಅಲ್ಲಿ ಬರ್ತಕ್ಕಂಥ ಕನ್ನಡ ಸಬ್ಜೆಕ್ಟಿಗೆ ರಿಲೇಟೆಡ್ ಆಗಿ ಸಂಧಿಗಳು ಏನಿದಾವೆ, ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಅಂದರೆ ಎಲ್ಲವೂ ಕೂಡ ಇವು ಏನಾಗಿದೆ ಅಂತ ಹೇಳಿದ್ರೆ ಈ ಒಂದು ಟಾಪಿಕ್ ಬೇಸಿಸ್ ಮೇಲೆ ರೆಡಿ ಮಾಡಿರೋದ್ರಿಂದ ಇಲ್ಲಿ ನಿಮ್ಗೆ ಎಲ್ಲಾ ಪ್ರಶ್ನೆಗಳು ನೋಡಿದ್ರೂ ಕೂಡ ಕಂಪ್ಲೀಟ್ ಆಗಿ ಸಂಧಿ ಮೇಲ್ಗಡೆನೇ ಇರುತ್ತೆ. If in case ಏನಾದ್ರೂ ಕೂಡ ನುಡಿಗಟ್ಟುಗಳಿತ್ತು ಅಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ಆ ಒಂದು ಸೆಟ್ ಏನಾಗಿರುತ್ತೆ ನುಡಿಗಟ್ಟುಗಳ ಮೇಲೆ ಇರುತ್ತೆ. ಅಂದ್ರೆ ಅಲ್ಲಿ ಬರ್ತಕ್ಕಂಥ ನೂರು ಕ್ವಶನ್ ಆಗಿರ್ಬೋದು, ನೂರೈವತ್ತು ಕ್ವಶನ್ಸ್ ಆಗಿರ್ಬೋದು, ಇನ್ನೂರು ಪ್ರಶ್ನೆಗಳಾಗಿರ್ಬೋದು, ಅವೆಲ್ಲವೂ ಕೂಡ ನಿಮಗೆ ಆ ಒಂದು ಕಾನ್ಸೆಪ್ಟಿಗೆ ರಿಲೇಟೆಡ್ ಆಗಿ ನಿಮ್ಮನ್ನ ಕಂಪ್ಲೀಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿ ನೀವು ವರ್ಕ್ ಮಾಡೋದನ್ನ ಕಲಿಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ರೀತಿ ನಾವು ಇದನ್ನ ರೆಡಿ ಮಾಡಿದ್ದೀವಿ. ಸೊ ಇಲ್ಲಿ ನಿಮಗೆ ಓಲ್ಡ್ ಕ್ವಶನ್ ಪೇಪರ್ಸ್ಗಳು ಸಿಗ್ತವೆ. ಅಂದ್ರೆ ಪ್ರೀವಿಯಸ್ ಇಯರ್ ಅಲ್ಲಿ ನಡೆದಿರ್ತಕ್ಕಂಥ ಎಕ್ಸಾಮ್ ಅಲ್ಲಿ ಈ ಒಂದು ಸಂಧಿಗೆ ರಿಲೇಟೆಡ್ ಆಗಿರ್ತಕ್ಕಂಥ ಏನೇನು ಪ್ರಶ್ನೆಗಳು ಬಂದಿರ್ತವೋ ಹಿಂದಿನ ಪರೀಕ್ಷೆಯಲ್ಲಿ ಅವೆಲ್ಲವನ್ನು ಕೂಡ ನಿಮ್ಗೆ ಇಲ್ಲಿ ಕಲೆಕ್ಟ್ ಮಾಡಿ ಕೊಟ್ಟಿರ್ತಾ ಇದ್ದೀವಿ. ಜೊತೆಗೆ ಮುಂಬರ್ತಕ್ಕಂಥ ಎಕ್ಸಾಮ್ಸ್ಗಳಲ್ಲಿ ಅಂದರೆ ಈ ಮುಂಬರ್ತಕ್ಕಂಥ ಎಫ್ ಡಿ ಎ ಎಕ್ಸಾಮ್ ಆಗಿರ್ಬೋದು, ಎಸ್ ಡಿ ಎ ಎಕ್ಸಾಮ್ ಆಗಿರ್ಬೋದು, ಸೊ ಅವುಗಳಿಗೆ ಹೇಗೆ ಆ ಒಂದು ಕಾನ್ಸೆಪ್ಟಲ್ಲಿ ಮತ್ತೆ ನೀವು ಪ್ರಿಪರೇಷನ್ ಮಾಡ್ಕೋಬೇಕು ಅನ್ನೋದಕ್ಕೆ ಇಲ್ಲಿ ಎಕ್ಸ್ಟ್ರಾ ಕ್ವಶನ್ಸ್ಗಳನ್ನು ಕೂಡ ನಿಮ್ಗೆ ಏನು ಮಾಡಲಾಗಿದೆ ಅಂತ ಹೇಳಿದ್ರೆ ನೀಡಲಾಗಿದೆ. ಅಂದರೆ ಇವೆರಡರ ಕಾಂಬಿನೇಷನ್ ಬೇಸ್ ಮೇಲೆ ಈ ಒಂದು ಪ್ರಾಕ್ಟೀಸ್ ಸೆಟ್ಸ್ಗಳನ್ನು ರೆಡಿ ಮಾಡಿದ್ದೀವಿ. ಎಕ್ಸಾಂಪಲ್ ನಿಮಗೆ ಒಂದಿಷ್ಟು ಕ್ವಶನ್ಸ್ಗಳನ್ನ ಹೇಳ್ತಾ ಹೋಗ್ತೀನಿ.
ಗಿರಿಯನ್ನು ಅನ್ನತಕ್ಕಂಥ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಅಂದ್ರೆ ಗಿರಿಯನ್ನು ಇದು ಯಾವ ಒಂದು ಸಂಧಿಗೆ ಉದಾಹರಣೆಯಾಗಿದೆ ಅಂತ ಕೇಳಲಾಗಿದೆ. ಸೊ ಇಲ್ಲಿ ನಿಮಗೆ ಗಿರಿಯನ್ನು ಅಂತಕ್ಕಂಥದ್ದನ್ನು ನೀವು ಬಿಡಿಸಬೇಕಾದ್ರೆ ಇಲ್ಲಿ ನಿಮಗೆ ನಾಲ್ಕು ಆಪ್ಷನ್ ನೀಡಲಾಗಿದೆ. ಸೊ ಇಲ್ಲಿ ನೀವು ಪ್ರಾಕ್ಟೀಸ್ ಮಾಡಬೇಕಿದ್ರೆ ಈ ಒಂದು ಆನ್ಸರ್ನ ಫಸ್ಟ್ ನೀವು ಯಾವುದಾದ್ರೂ ಒಂದು ಮೆಟೀರಿಯಲ್ನ ಯೂಸ್ ಮಾಡಿ ಹೈಡ್ ಮಾಡಬೇಕು. ಹೈಡ್ ಮಾಡಿಕೊಂಡು ನೆಕ್ಸ್ಟ್ ನೀವೇನು ಮಾಡಬೇಕು, ಕ್ವಶನಿಗೆ ಆನ್ಸರ್ ಮಾಡಬೇಕು. ಯಾಕಂದರೆ ನೀವು ಸೆಲ್ಫ್ ಇವ್ಯಾಲ್ಯೂಯೇಷನ್ ಮಾಡ್ಕೊಳ್ತಾ ಇರೋದ್ರಿಂದ ನೀವು ಇಲ್ಲಿ ಏನು ಆನ್ಸರ್ ಸರಿಯಾಗಿದೆ, ಏನು ಆನ್ಸರ್ ತಪ್ಪಾಗಿದೆ, ನನಗೆ ಮಾಡೋದಕ್ಕೆ ಬರುತ್ತೋ ಇಲ್ವೋ, ನಾನು ಕರೆಕ್ಟಾಗಿ ಇದನ್ನು ಸೊಲ್ಯೂಷನ್ ಮಾಡ್ತೀನಾ ಇಲ್ವಾ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ನೀವು ಇದನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ನೀವು ಆನ್ಸರನ್ನು ಅಲ್ಲೇ ಮುಚ್ಚಿಟ್ಕೋಬೇಕು. ನಂತರ ಏನು ಮಾಡಬೇಕು, ನೀವು ಆನ್ಸರ್ ಮಾಡಿದ ಆದಮೇಲೆ ನೀವು ಇದನ್ನು ಓಪನ್ ಮಾಡಿಬಿಟ್ಟು ಆನ್ಸರ್ನ ಚೆಕ್ ಮಾಡಬೇಕು. ನಿಮ್ಮ ಆನ್ಸರ್ ಸರಿ ಇದ್ದರೆ ನಿಮ್ಮ ಪ್ರಾಕ್ಟೀಸ್ ಚೆನ್ನಾಗಿದೆ ಅಥವಾ ನಿಮ್ಮ ಒಂದು ವರ್ಕೌಟ್ ಕರೆಕ್ಟ್ ಆಗಿದೆ ಅಂತ ಅರ್ಥ. If in case ನಿಮ್ದು ಏನಾದ್ರೂ ಕೂಡ ಆನ್ಸರ್ ರಾಂಗ್ ಆಗಿತ್ತು ಅಂತ ಹೇಳಿದ್ರೆ ನಿಮ್ಗೆ ಇಲ್ಲೇ ಅದನ್ನ ಹೇಗೆ ಬಿಡಿಸ್ಬೇಕು ಅಂತಲೂ ಕೂಡ ನೀಡಲಾಗಿದೆ. ಸೊ ಈ ಒಂದು ಬಿಡಿಸಿರ್ತಕ್ಕಂಥ ಒಂದು ಮಾಡೆಲನ್ನು ನೋಡಿಕೊಂಡು ನೆಕ್ಸ್ಟ್ ಅಗೇನ್ ಅರ್ಥ ಮಾಡಿಕೊಂಡು, if in case ನಿಮಗೆ ಟೋಟಲಿ ಕಾನ್ಸೆಪ್ಟೇ ಅರ್ಥ ಆಗಿರಲಿಲ್ಲ ಅಂದರೆ ಒನ್ಸ್ ಅಗೇನ್ ಟೆಕ್ಸ್ಟ್ ಬುಕ್ಕಿಗೆ ವಾಪಸ್ ಹೋಗ್ಬಿಟ್ಟು ನೀವು ಇದನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಮತ್ತೆ ಅಗೇನ್ ಬಂದ್ಬಿಟ್ಟು ಇವುಗಳನ್ನು ಸೊಲ್ಯೂಷನ್ ಮಾಡ್ಬೋದು. ಸೊ ನೆಕ್ಸ್ಟ್ ಅಗೇನ್ ಇದನ್ನು ನೀವೇನು ಮಾಡಬೇಕು, ಆನ್ಸರ್ನ ಮಾಡಬೇಕು. ಸೊ ಇದೇ ಥರನೇ ನಿಮಗೆ ಎರಡು ಸಾವಿರದ ಮೂವತ್ತೊಂಬತ್ತನೇ ಕ್ವಶನ್ ಏನಾಗಿದೆ ಅಂತ ಹೇಳಿದ್ರೆ, ಬೆಟ್ಟದಡಿ ಪದವು ಡ್ಯಾಶ್ ಸಂಧಿಯಲ್ಲಿದೆ ಅಂತ ಕೇಳಲಾಗಿದೆ. ಅಂದ್ರೆ ಬೆಟ್ಟದಡಿ ಈ ಒಂದು ಪದ ಯಾವ ಒಂದು ಸಂಧಿಯಲ್ಲಿದೆ ಅಂತ ಕೇಳಲಾಗಿದೆ. ಸೊ ಇದು ಪೌರಾಡಳಿತ ಇಲಾಖೆ ಎರಡ್ ಸಾವಿರದ ಒಂಬತ್ತರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಸೊ ಇದಕ್ಕೆ ನಾಲ್ಕು ಉತ್ತರಗಳನ್ನ ನೀಡಲಾಗಿದೆ. ಇದರ ಜೊತೆಗೆ ನಿಮಗೆ ರೈಟ್ ಆಗಿರ್ತಕ್ಕಂಥ ಆನ್ಸರ್ ಕೂಡ ಇಲ್ಲಿ ನೀಡಲಾಗಿದೆ. ಅದನ್ನು ಹೇಗೆ ಬಿಡಿಸಬೇಕು ಅನ್ನೋದನ್ನು ಕೂಡ ನಿಮ್ಗೆ ಇಲ್ಲಿ ತಿಳಿಸಲಾಗಿದೆ. ನಿಮಗೆ if in case ನಿಮಗೆ ಈ ಬೆಟ್ಟದಡಿ ಪದವನ್ನ ನಿಮಗೆ ಬಿಡಿಸ್ ಬರೆಯೋದಕ್ಕೆ ಬರಲಿಲ್ಲ ಅಂದ್ರೆ ನೀವು ಇಲ್ಲಿ ನೋಡ್ಬೋದು, ಬೆಟ್ಟದ ಪ್ಲಸ್ ಅಡಿ ಬೆಟ್ಟದಡಿ. ಸೊ ಸಂಧಿ ಆಗ್ಬೇಕಿದ್ರೆ ಸಂಧಿ ಕಾರ್ಯ ಹೇಗೆ ನಡೀತಾ ಇದೆ, ಯಾವ ಅಕ್ಷರ ಲೋಪ ಆಗ್ತಿದೆ, ಯಾಕೆ ಲೋಪ ಆಗತ್ತೆ, ಇವನ್ನೆಲ್ಲ ಕೂಡ ಇಲ್ಲಿ ಏನ್ ಮಾಡಲಾಗಿದೆ, ಕ್ಲೀನ್ ಆಗಿ ಶಾರ್ಟ್ ಆಗಿ ಮೆನ್ಷನ್ ಮಾಡಲಾಗಿದೆ. ಸೊ ಇದನ್ನ ನೀವು ನೋಡ್ಕೊಂಡ್ಬಿಟ್ಟು ಏನ್ ಮಾಡ್ಬೋದು ಅಂತ ಹೇಳಿದ್ರೆ ಇಲ್ಲೇ ಒಂದು ಈ ಒಂದು ಪೋರ್ಷನ್ ಅಲ್ಲಿ ಪ್ರಾಕ್ಟೀಸ್ ಮಾಡಿಬಿಟ್ಟು ನೀವೇನ್ ಮಾಡ್ಬೋದು, ರೈಟ್ ಆನ್ಸರ್ನ ಟಿಕ್ ಮಾಡ್ಬೋದು. ಸೊ ಈ ರೀತಿಯಾಗಿ ನೀವು ಇದನ್ನ ಪ್ರಾಕ್ಟೀಸ್ ಮಾಡಬೇಕು. ಇದೇ ರೀತಿ ನಿಮಗೆ ಇಲ್ಲಿ ಕ್ವಶನ್ಸ್ ಅನ್ನ ನಿಮಗೆ ನೀಡ್ತಾ ಇದ್ದೀವಿ. ಸೊ ಇಲ್ಲಿ ನಿಮಗೆ ಬೇರೆ ಬೇರೆ ಎಕ್ಸಾಮ್ಸ್ಗಳಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಕ್ವಶನ್ಸ್ಗಳು ನೀಡಿದ್ದೀವಿ. ಸೊ ಇಲ್ಲಿ ಮನೆಯಲ್ಲಿ ಎಂಬುದು ಯಾವ ಸಂಧಿ, ಇದು ಸಾವಿರದ ಒಂಬೈನೂರ ತೊಂಬತ್ತೇಳು ಎಸ್ ಡಿ ಎ ಎಕ್ಸಾಮ್ ಅಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಅದೇ ರೀತಿ ಹೊಸಗನ್ನಡ ಈ ಒಂದು ಪದನ ಎಫ್ ಡಿ ಎ ಎರಡ್ ಸಾವಿರದ ಹದಿನೇಳರಲ್ಲಿ ಕೇಳಲಾಗಿದೆ. ಇಲ್ಲಿ ಉಳಿದಿರ್ತಕ್ಕಂಥದ್ದು ನಿಮಗೆ ಮಾಡೆಲ್ ಎಕ್ಸಾಂಪಲ್ಗಳು ನೀವು ಇದನ್ನ ಪ್ರಾಕ್ಟೀಸ್ ಮಾಡೋದಕ್ಕೋಸ್ಕರ. ಸೊ ಇದೇ ರೀತಿ ನಿಮಗೆ K P S C group C ಏನಿದೆ ಎರಡ್ ಸಾವಿರದ ಹದಿನಾರರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಸೊ ಇದನ್ನು ಈ ರೀತಿ ನಿಮಗೆ ಪ್ರತಿಯೊಂದು ಎಕ್ಸಾಮಲ್ಲೂ ನಡೆದಿರ್ತಕ್ಕಂಥ ಕ್ವಶನ್ಸ್ಗಳನ್ನ ಇದರಲ್ಲಿ ನೀಡಲಾಗ್ತಾ ಹೋಗುತ್ತೆ. ಸೊ ಈ ರೀತಿಯಾಗಿ ನೀವೇನ್ ಮಾಡ್ಬೋದು ಅಂತ ಹೇಳಿದ್ರೆ ಕರೆಕ್ಟಾಗಿ ಇದನ್ನ ಪ್ರಾಕ್ಟೀಸ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಸೊ ಹಾಗೇನೆ ನಿಮಗೆ ಬೇರೆ ಬೇರೆ ಈ ಒಂದು ಕ್ವಶನ್ಸ್ಗಳನ್ನ ಇಲ್ಲಿ ನೀಡಲಾಗ್ತಾ ಇದೆ. ಸೊ ಇವುಗಳನ್ನೆಲ್ಲವನ್ನು ಕೂಡ ನೀವು ನೀಟಾಗಿ ಇದನ್ನ ಪ್ರಾಕ್ಟೀಸ್ ಮಾಡಿ. ಓಕೆ, ಸೊ ಇದರ ಜೊತೆಗೆ ನಾವು ನೆಕ್ಸ್ಟ್ ಸೆಟ್ ಅನ್ನು ಕೂಡ ನೋಡೋಣ.
ಈಗ ನಾವು ಅಚ್ಚ ಕನ್ನಡ ಪದಗಳಿಗೆ ಸಂಬಂಧಪಟ್ಟ ಹಾಗೆ practice set number twenty two ಅನ್ನು ನೋಡ್ತಾ ಇದ್ದೀವಿ. So practice set number twenty two ಒಳಗಡೆಗೆ ಇಲ್ಲಿ ನಿಮಗೆ ಬೇಸಿಕಲಿ ಯಾವ ರೀತಿಯಾಗಿ ಎಕ್ಸಾಮಲ್ಲಿ ಪ್ರಶ್ನೆಗಳನ್ನು ಕೇಳಿದ್ದಾರೆ, ನೆಕ್ಸ್ಟ್ ನೀವು ಪ್ರಾಕ್ಟೀಸ್ ಮಾಡೋದಾದರೆ ಈ ಎಲ್ಲ ಪ್ರಶ್ನೆಗಳನ್ನು ನೀವು ಕರೆಕ್ಟಾಗಿ ಉತ್ತರ ಮಾಡಿದ್ರಿ ಅಂತ ಹೇಳಿದ್ರೆ ನಿಮಗೆ ಮೋರ್ ಎವರ್ ಇದರಲ್ಲಿ ಮಾರ್ಕ್ಸ್ ತಗೊಳ್ಳೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಸೊ ಆ ರೀತಿಯಾಗಿ ನಿಮಗೆ ಕಂಪ್ಲೀಟ್ ಆಗಿ ಇದನ್ನು ಅರೇಂಜ್ ಮಾಡಲಾಗಿದೆ. ಜೊತೆಗೆ ನಿಮಗೆ ಈ ಒಂದು ಎಕ್ಸಾಮಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಕೇಳ್ತಾರೆ, ಹೇಗೆ ಇದನ್ನು ಆನ್ಸರ್ ಮಾಡಬೇಕು, ಸೊ ಎಕ್ಸಾಂಪಲ್ಸ್ಗಳು ನೀಡಲಾಗಿದೆ. ಇಲ್ಲಿ ಓವರ್ ಆಲ್ ಆಗಿ ನಿಮಗೆ ಕ್ವಶನ್ ಪೇಪರ್ಸಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ಅಚ್ಚ ಕನ್ನಡ ಪದಗಳಾಗಿರ್ಬೋದು, ದೇಶೀಯ ಪದಗಳಾಗಿರ್ಬೋದು, ಹೀಗೆ ನಿಮಗೆ ಎರಡು ಯಾವ ರೀತಿಯಾಗಿ ಕೇಳಿದ್ರೂ ಕೂಡ ಆನ್ಸರ್ ಮಾಡೋದಕ್ಕೆ ಅನುಕೂಲ ಆಗೋ ಹಾಗೆ ಕಂಪ್ಲೀಟ್ ಆಗಿ ಈ ಒಂದು ಸೆಟ್ಟನ್ನು ಅರೇಂಜ್ ಮಾಡಿ ನೀಡ್ತಾ ಇದ್ದೀವಿ. ಇದನ್ನು ನೀವು ಫೈನಲಿ ಟೆನ್ ಡೇಸ್ ಇರಬೇಕಾದ್ರೆ ನೀವು ಇದನ್ನು ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋದ್ರೂ ಕೂಡ ಪರವಾಗಿಲ್ಲ. ಸೊ ಇದರ ಜೊತೆಗೆ ನಿಮಗೆ ಒಂದಿಷ್ಟು ಎಕ್ಸಾಂಪಲ್ಗಳನ್ನು ನೀವು ವರ್ಕ್ ಮಾಡೋದಕ್ಕೋಸ್ಕರ ಸುಮಾರು ಒಂದು ನೂರರಿಂದ ಇನ್ನೂರು ಎಕ್ಸಾಂಪಲ್ಸ್ಗಳು ನಿಮಗೆ ಇಲ್ಲಿ ಇದಾವೆ. ಸೊ ಇದನ್ನು ನೀವು ಆರಾಮಾಗಿ ಪ್ರಾಕ್ಟೀಸ್ ಮಾಡಿದ್ರಿ ಅಂತ ಹೇಳಿದ್ರೆ ಅದರಲ್ಲಿ ಏನು ಕೇಳಿದ್ರೂ ಕೂಡ ನೀವು ಆನ್ಸರನ್ನು ಮಾಡ್ಬೋದು. ಎಕ್ಸಾಂಪಲ್ ನಾನು ನಿಮ್ಗೆ ಹೇಳೋದಾದರೆ ಇಲ್ಲಿ ಎರಡು ಸಾವಿರದ ನೂರ ಇಪ್ಪತ್ತೇಳನೇ ಪ್ರಶ್ನೆಯನ್ನು ತಗೊಳ್ತಾ ಇದ್ದೀನಿ. ಸೊ ಎರಡು ಸಾವಿರದ ನೂರ ಇಪ್ಪತ್ತೇಳನೇ ಪ್ರಶ್ನೆಯಲ್ಲಿ ದೇಶೀಯ ಅಥವಾ ಅಚ್ಚ ಕನ್ನಡ ಪದವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ಅಚ್ಚಗನ್ನಡ ಪದವನ್ನು ಗುರುತಿಸಿ ಅಂತ ಹೇಳಿದ್ರೆ ಇದರಲ್ಲಿ ನಾಲ್ಕು ಆಪ್ಷನ್ ನೀಡಲಾಗಿದೆ. ಕಲ್ಲು, ಶೇಕಡ, ಸಂಕ, ಕಿತಾಪತಿ. ಸೊ ಈ ನಾಲ್ಕರಲ್ಲಿ ಯಾವುದು ಸರಿಯಾಗಿರ್ತಕ್ಕಂಥ ಉತ್ತರ ಅಂತ ಹೇಳ್ಬಿಟ್ಟು ಫೈಂಡ್ ಔಟ್ ಮಾಡೋದಕ್ಕೆ ನಿಮ್ಗೆ ಇಲ್ಲಿ ನಾಲ್ಕು ಆಪ್ಷನ್ ನೀಡಲಾಗಿದೆ. ಸೊ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಅಂತ ಹೇಳಿದ್ರೆ ಕಲ್ಲು, ಇದು ದೇಶೀಯ ಪದವಾಗಿದೆ. ಸೊ ಅದರಿಂದ answer number one is the right answer. So ಈ ರೀತಿಯಾಗಿ ನೀವು ಇದನ್ನ ಏನು ಮಾಡ್ಬೋದು ಅಂತ ಹೇಳಿದ್ರೆ ಉತ್ತರಿಸ್ಕೊಂಡು ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ಸೊ ಇದೇ ರೀತಿಯಾಗಿ ನಿಮಗೆ ಬೇರೆ ಬೇರೆ ಟಾಪಿಕ್ಗಳ ಬೇಸ್ ಮೇಲೆ ಹೀಗೆ ನಿಮಗೆ ಕ್ವಶನ್ಸ್ಗಳನ್ನ ನೀಡಲಾಗ್ತಾ ಇದೆ. ಸೊ ಇದನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದ್ರಿ ಅಂತ ಹೇಳಿದ್ರೆ ನಿಮಗೆ ಟಾಪಿಕ್ ಕಂಪ್ಲೀಟ್ ಆಗಿ ಕವರ್ ಆಗಿ ಮ್ಯಾಕ್ಸಿಮಮ್ ಮಾರ್ಕ್ಸ್ಗಳನ್ನು ನೀವು ಯಾವುದೇ ಒಂದು ಟಾಪಿಕಲ್ಲಾದ್ರೂ ಕೂಡ ಪಡೆಯೋದಕ್ಕೆ ಅಥವಾ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆಯೇ ಇದನ್ನು ನೀವು ಪಡಿಬೇಕು ಅಂತ ಹೇಳಿದ್ರೆ ಸೊ ಇದು ನಿಮಗೆ ಹನ್ನೊಂದನೇ ತಾರೀಕು ಏನಿದೆ ಸೊ ಅಲ್ಲಿವರೆಗೆ ಮಾತ್ರ ನಿಮಗೆ ಈ ಒಂದು ಫೀಯಲ್ಲಿ ನೀಡಲಾಗಿರುತ್ತೆ. ಸೊ ನೆಕ್ಸ್ಟ್ ಉಳಿದಿರ್ತಕ್ಕಂಥ ಡೇಸಲ್ಲಿ ಯಾರೇ ನೀವು ತಗೊಳ್ತೀರಾ ಅಂದ್ರೂ ಕೂಡ ಇದನ್ನು ನಿಮಗೆ ಅಮೌಂಟ್ ಹೈ ಆಗಿರುತ್ತೆ. ಸೊ ಇದನ್ನು ಹೇಗೆ ನೀವು ಪಡಿಬೋದು ಅಂತ ನಾನು ನಿಮಗೆ ಈಗ ತಿಳಿಸ್ತಾ ಹೋಗ್ತೀನಿ. ಸೊ ಬೇಸಿಕಲಿ ಇದರ ಒಂದು ಅಮೌಂಟ್ ಇರ್ತಕ್ಕಂಥದ್ದು ಅಥವಾ ಫೀ ಇರ್ತಕ್ಕಂಥದ್ದು ಇದು ಕಂಪ್ಲೀಟ್ ಆಗಿ ಟೂ ಹಂಡ್ರೆಡ್ ಅಂಡ್ ಫಿಫ್ಟಿಗೆ ಈ ಒಂದು ಫೀಯನ್ನು ತೆಗೆದುಕೊಳ್ಳಲಾಗ್ತದೆ. ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೊಂದು ಈ ಒಂದು ಡೇಟ್ನ ಒಳಗಾಗಿ ನೀವು ತೆಗೆದುಕೊಂಡಿರಬೇಕು. ಜೊತೆಗೆ ಮೊದಲ ಐವತ್ತು ಜನರಿಗೆ ಮಾತ್ರ ನಿಮಗೆ ಈ ಒಂದು ಫೀಯಲ್ಲಿ ನಾವು ನಿಮಗೆ ಈ ಒಂದು ಮೆಟೀರಿಯಲ್ಸನ್ನು ಪ್ರೊವೈಡ್ ಮಾಡ್ತಾ ಹೋಗ್ತೀವಿ. ನೆಕ್ಸ್ಟ್ ಇದರ ಮೇಲೆ ಬರ್ತಕ್ಕಂಥ ಯಾರೇ ಆಗಿರ್ಬೋದು, ಸೊ ಅವರಿಗೆಲ್ರಿಗೂ ಕೂಡ ಇದರ ಒಂದು ಅಮೌಂಟ್ ಏನಾಗಿರುತ್ತೆ ತ್ರೀ ಹಂಡ್ರೆಡ್ ಅಂಡ್ ಫಿಫ್ಟಿ ಆಗಿರುತ್ತೆ. ಸೊ ಇದು ಫೈನಲಿ ನಿಮಗೆ ಇರ್ತಕ್ಕಂಥ ಅಮೌಂಟ್ ಇರ್ತಕ್ಕಂಥದ್ದು. ಅಂದರೆ ನೀವು ಪೇ ಮಾಡೋದಾದರೆ ಇಷ್ಟು ಅಮೌಂಟನ್ನು ಪೇ ಮಾಡಿಕೊಂಡು ತಗೋಬೋದು, ಇದ್ರ ಮೇಲ್ಗಡೆ ಈ ಒಂದು ಅಮೌಂಟನ್ನು ಪೇ ಮಾಡ್ಬೋದು. ಆದಷ್ಟು ಆದಷ್ಟು ನೀವು ಈ ಒಂದು ಮೆಟೀರಿಯಲ್ನ ಪಡೆಯೋದಾದರೆ ಎಕ್ಸಾಮಿಗೆ ಒಂದು ಎಂಟರಿಂದ ಹತ್ತು ದಿವಸ ಇದೆ ಅನ್ಬೇಕಾದ್ರೇ ತಗೊಂಡು ಇದನ್ನು ಪ್ರಾಕ್ಟೀಸ್ ಮಾಡಿ. ಯಾಕೆಂದರೆ ನಿಮಗೆ ಲೇಟ್ ಆಗ್ತಾ ಹೋಯ್ತು ಅಂತ ಹೇಳಿದ್ರೆ ಇದನ್ನು ಪ್ರಾಕ್ಟೀಸ್ ಮಾಡೋದಕ್ಕೆ ಸಾಧ್ಯವಾಗಲ್ಲ. ಸೊ ಇದರ ಜೊತೆಗೆ ನೀವು ಪ್ರಾಕ್ಟೀಸ್ ಮಾಡೋದ್ರ ಜೊತೆಗೆ ಇವುಗಳನ್ನು ನೀವು ಹೇಗೆ ವರ್ಕ್ ಮಾಡಬೇಕು ಅಂತ ಹೇಳಿದ್ರೆ ಜಸ್ಟ್ ನೀವು ಇದನ್ನು ಪ್ರಿಂಟೌಟನ್ನು ತಗೊಂಡು ಇದನ್ನು ವರ್ಕ್ ಮಾಡ್ತಾ ಹೋಗಿ. ಓಕೆ, ಸೊ ಇದಕ್ಕೆ ನಿಮಗೆ ಈ ಒಂದು ಅಮೌಂಟನ್ನು ಪೇ ಮಾಡೋದಾದ್ರೂ ಕೂಡ ನಿಮಗೆ ಈ ಒಂದು ಕಾಂಟ್ಯಾಕ್ಟ್ ನಂಬರ್ ಏನಿದೆ ಇದರಲ್ಲಿ ನಿಮಗೆ ನೀಡಿರ್ತೀನಿ. ಸೊ ಇದನ್ನು ನಿಮಗೆ ಪ್ರಿಂಟ್ಔಟ್ ತಗೊಳ್ಳೋದಕ್ಕೂ ಕೂಡ ಅವಕಾಶ ಇರುತ್ತೆ. ಓಕೆ, ಸೊ ಇದನ್ನು ನೀವು ಗೂಗಲ್ ಪೇ ಮಾಡ್ಬೋದು, ಫೋನ್ ಪೇ ಮಾಡ್ಬೋದು ಅಥವಾ ಪೇ ಟಿ ಎಮ್ ಮಾಡ್ಬೋದು. ಸೊ ಮೂರು ಥ್ರೂ ನೀವು ಆನ್ಲೈನಲ್ಲಿ ಪೇ ಮಾಡಿಬಿಟ್ಟು ಈ ಒಂದು ಪಿ ಡಿ ಎಫ್ ಕಾಪೀಸ್ಗಳನ್ನು ನೀವು ತಗೋಬೋದು. ಜೊತೆಗೆ ನೀವು ಪೇ ಮಾಡೋದಾದರೆ eight nine five one seven eight one five one seven so ಈ ನಂಬರ್ಗೆ ಅಮೌಂಟನ್ನು ಪೇ ಮಾಡಿಬಿಟ್ಟು ಅದರ ಸ್ಕ್ರೀನ್ಶಾಟ್ ಏನಿರುತ್ತೆ ಅದನ್ನು ನಮಗೆ ವಾಟ್ಸಪ್ ಮುಖಾಂತರ ಕಳಿಸ್ಕೊಡಿ. ಜೊತೆಗೆ ನಿಮ್ಮ ಹೆಸರು, contact number, email I D, so ಇದಿಷ್ಟನ್ನು ಕೂಡ ನೀವು ಅಲ್ಲಿ ಪ್ರೊವೈಡ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮಗೆ ಈ ಒಂದು ಮೆಟೀರಿಯಲ್ಗೆ ರಿಲೇಟೆಡ್ ಆಗಿರ್ತಕ್ಕಂಥ ಅಪ್ಡೇಟ್ಸನ್ನು ನಾನು ನಿಮಗೆ ನೀಡ್ತಾ ಹೋಗ್ತೀನಿ. ನಿಮಗೆ ಬೇಕಿತ್ತು ಅಂತ ಹೇಳಿದ್ರೆ ಇದನ್ನು ಪ್ರಿಂಟ್ಔಟ್ ತೊಕ್ಕೊಂಡೇ ನೀವು ವರ್ಕ್ ಮಾಡಿ. ಸೊ ಹಾಗೆ ವರ್ಕ್ ಮಾಡಿದರೆ ನಿಮಗೆ ಅಷ್ಟು ಎಫಿಷಿಯೆಂಟಾಗಿ ಇರಲ್ಲ. ಜೊತೆಗೆ ನಿಮಗೆ ಒಂದಿಷ್ಟು ಫ್ರೀ ಟೆಸ್ಟ್ಗಳನ್ನು ಕೂಡ ಈಗ ಆಲ್ರೆಡಿ ನಿಮಗೆ ಅಪ್ಡೇಟ್ ಮಾಡಲಾಗಿದೆ. ಸೊ ಅವುಗಳನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡಿ. ಇದರಿಂದ ನಿಮ್ಮ ಕೊನೆಯ ಹಂತದ ಒಂದು ತಯಾರಿಯನ್ನು ಅಚ್ಚುಕಟ್ಟಾಗಿ ನೀವು ಮಾಡೋದ್ರಿಂದ ಎಕ್ಸಾಮಲ್ಲಿ ಒಂದು ಒಳ್ಳೆಯ ಸ್ಕೋರನ್ನು ತೆಗೆದುಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ತಗೋಬೇಕಾಗಿರ್ತಕ್ಕಂಥವ್ರು ಜಸ್ಟ್ ಈ ನಂಬರ್ಗೆ ಪೇ ಮಾಡಿಬಿಟ್ಟು ಆ ಒಂದು ಸ್ಕ್ರೀನ್ಶಾಟನ್ನು ಕಳಿಸ್ಕೊಡಿ. ನಿಮ್ಗೆಲ್ರಿಗೂ ಕೂಡ ಆ ಒಂದು ಕ್ಷಣದಲ್ಲೇ ಅಂದರೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದ ಒಳಗಾಗಿ ನಿಮಗೆ ಈ ಒಂದು ಪ್ರಾಕ್ಟೀಸ್ ಸೆಟ್ಸ್ಗಳು ಪ್ರೊವೈಡ್ ಮಾಡಿರ್ತೀವಿ. ನೀವು ಕಂಟಿನ್ಯೂಯಸ್ ಆಗಿ ಈ ಒಂದು ಹತ್ತು ದಿವಸ ಏನು ಮಾಡಿ ಅಂತ ಹೇಳಿದ್ರೆ ಕಂಟಿನ್ಯೂಯಸ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ, ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ಬರುತ್ತೆ. ನಿಮ್ದೇನೇ ಈ ಒಂದು ಕಂಟೆಂಟ್ಗಳ ಬಗ್ಗೆ ಏನೇ ಸಜೆಷನ್ಸ್ಗಳಿದ್ರೂ ಕೂಡ ನಮ್ಗೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದರ ಈ ಒಂದು ವಿಡಿಯೋದಲ್ಲಿ ಇಷ್ಟು ಇನ್ಫಾರ್ಮೇಷನ್ ಸಾಕು. ಮುಂದಿನ ವಿಡಿಯೋದಲ್ಲಿ ಕಂಟೆಂಟ್ಫುಲ್ ಆಗಿರ್ತಕ್ಕಂಥ ಮತ್ತೊಂದು ವಿಡಿಯೋದ ನಿಮಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಕೂಡ ಶುಭ ದಿನ. Have a good day guys. Bye.